ಮೀಸಲಾತಿ ಅನುಷ್ಠಾನ ವಿಚಾರ ಗೃಹ ಸಚಿವ parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಳ ಮೀಸಲಾತಿಯಲ್ಲಿ ಗೊಂದಲ ಇಲ್ಲ, sugrivajne ಹೊರಡಿಸುವ ತೀರ್ಮಾನ ಆಗಿತ್ತು. ABC ಅಂತ ಕ್ಯಾಟಗಿರಿ ಮಾಡಿದ್ವಿ, ಅದಕ್ಕೆ ಸುಗ್ರೀವಾಜ್ಞೆಯನ್ನು ಹೊರಡಿಸೋದಕ್ಕೆ ಮುಂದಾಗಿದ್ವಿ, ಆ ಬಳಿಕ ಕಾಯ್ದೆ ಮಾಡಬೇಕು ಅಂತ ಹೇಳಿದ್ರು. sugrivajne ಬದಲು ನೇರ ಬಿಲ್ ತರ್ತೇವೆ, ಸಿಎಂ ನೇತೃತ್ವದ ಸಭೆಯಲ್ಲಿ ಈ ಬಗ್ಗೆ ನಿರ್ಧಾರ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋ ಕೆಲಸವನ್ನು ಮಾಡಿದ್ದಾರೆ. ಸೊ ಒಳ ಮೀಸಲಾತಿ ಅನುಷ್ಠಾನ ವಿಚಾರದಲ್ಲಿ ಒಂದಷ್ಟು ಗೊಂದಲ ಇರೋದಂತೂ ಸತ್ಯ. ಅದಕ್ಕೆ ಆ ಪ್ರಶ್ನೆಗಳನ್ನ ಕೇಳಿದಾಗ ಗೃಹ ಸಚಿವರು ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿರೋದು, ಒಳ ಮೀಸಲಾತಿಯಲ್ಲಿ ಗೊಂದಲ ಇಲ್ಲ, sugrivajne ಹೊರಡಿಸುವ ತೀರ್ಮಾನ ಆಗಿತ್ತು, ABC ಅಂತ ಕ್ಯಾಟಗಿರಿ ಮಾಡಿದ್ವಿ, ಅದಕ್ಕೆ sugrivajne ಹೊರಡಿಸೋದಕ್ಕೆ ಮುಂದಾಗಿದ್ವಿ, ಆ ಬಳಿಕ ಕಾಯ್ದೆಯನ್ನ ಮಾಡಬೇಕು ಅಂತ ಹೇಳಿದ್ರು. sugrivajne ಬದಲು ನೇರ ಬಿಲ್ ಅನ್ನ ತರ್ತೇವೆ, ಸಿಎಂ ನೇತೃತ್ವದ ಸಭೆಯಲ್ಲಿ ಈ ನಿರ್ಧಾರ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾವು ತೀರ್ಮಾನ ತಗೊಂಡಿತ್ತು, ಅದರಲ್ಲಿ ಏನು ಕನ್ಫ್ಯೂಷನ್ ಇಲ್ಲ ರೀ. ಆರ್ಡಿನೆನ್ಸ್ ಮಾಡಬೇಕಾಗಿತ್ತು, ಏನು ನಾವು ತೀರ್ಮಾನ ತಗೊಂಡಿತ್ತು, ಕ್ಯಾಟಗರೈಸೇಷನ್ ಮಾಡಿ ABC ಅಂತ ಎಲ್ಲ ಮಾಡಿದ್ವಲ್ಲ, ಅದರಲ್ಲಿ ಅದಕ್ಕೆ ಆ ಒಂದು ಆರ್ಡಿನೆನ್ಸ್ ಹೊರಡಿಸ್ಬೇಕು ಅಂತ ಹೇಳಿದರು. ಆ ನಿರ್ಧಾರ ಏನು ಸರ್ಕಾರ ಮಾಡಿದೆ ಅದನ್ನು ಆರ್ಡಿನೆನ್ಸ್ ಮೂಲಕ ಆನಂತರ ಆ್ಯಕ್ಟ್ ಮಾಡಬೇಕು ಅಂತ. ಅದಕ್ಕೆ ನಮ್ಮ ಸಭೆ ಮೊನ್ನೆ ಮುಖ್ಯಮಂತ್ರಿಗಳು ಕರೆದಿದ್ರು. ಆ ಸಭೆಯಲ್ಲಿ ಆರ್ಡಿನೆನ್ಸ್ ಮಾಡೋದು ಬೇಡ, ಈಗ ಒಂದೇ ಸಾರಿ ನಾವು ಇದು ಏನು ವಿಂಟರ್ ಸೆಷನ್ ಇದೆ, ಆ ವಿಂಟರ್ ಸೆಷನ್ನಲ್ಲಿ ಬಿಲ್ಲನ್ನು ತೊಗೊಂಡು ಬನ್ನಿ ಅಂತೇಳಿ ಕಾನೂನು ಸಚಿವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ಬಿಲ್ ಆಗಿ ಬರುತ್ತೆ. ಅದು ಅದರಲ್ಲಿ ಏನು ಕನ್ಫ್ಯೂಷನ್ ಇಲ್ಲ ರೀ. ಆರ್ಡಿನೆನ್ಸ್ ಮಾಡಬೇಕಾಗಿತ್ತು, ಏನು ನಾವು
ಒಳ ಮೀಸಲಾತಿ ರದ್ದು ಆರೋಪ ವಿಚಾರ ಕಾರಜೋಳ ಆರೋಪಕ್ಕೆ ಪರಂ ತಿರುಗೇಟು ಕೊಟ್ಟಿದ್ದಾರೆ. ಗೋವಿಂದ ಕಾರಜೋಳಗೆ ಅರ್ಥ ಆಗಿಲ್ಲ, ಒಳ ಮೀಸಲಾತಿ ವಿಚಾರ ಅರ್ಥೈಸ್ಕೊಂಡಿಲ್ಲ ಅವರು ಅನ್ನೋದನ್ನ ಪ್ರತಿಕ್ರಿಯೆ ಕೊಡ್ತಾ ಇರುವಂತದ್ದು. ಅವರ ಕಾಲದಲ್ಲಿ ಏನೇನೋ ಮಾಡಕ್ ಹೋದ್ರು, ಆಗ ಸಾಕಷ್ಟು ಗೊಂದಲನ್ನ ಮಾಡಿಟ್ರು, ಅದನ್ನ ನಾವು ಬಗೆಹರಿಸಿದ್ದೇವೆ. ಕಾರಜೋಳ ಆರೋಪಕ್ಕೆ parameshwar ಅವರು ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವ್ರು ಏನೇನೋ ಮಾಡಕ್ ಹೋಗಿ ಏನೋ ಮಾಡಿದ್ರು, ಅದನ್ನ ನಾವೀಗ ಬಗೆಹರಿಸಿದ್ದೀವಿ ಅಂತ ಕಾರಜೋಳ ಅವರ ಆರೋಪಕ್ಕೆ parameshwar ಅವರು ಈ ರೀತಿಯಾಗಿ ತಿರುಗೇಟು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಒಳ ಮೀಸಲಾತಿ ರದ್ದು ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ರಿಯಾಕ್ಷನ್ ಕೊಟ್ಟಿರೋದು.
ಮಾಡೋದು ವಿಚಾರದಲ್ಲಿ ಅವ್ರಿಗೆ ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಅವರು ಕೂಡ ಅವರ ಕಾಲದಲ್ಲಿ ಏನೋ ಮಾಡೋಕ್ಕೆ ಹೋಗಿ ಅವರು ಎಲ್ಲ ಕನ್ಫ್ಯೂಷನ್ ಮಾಡಿ ಇಟ್ಟಿದ್ರು. ಅದನ್ನು ನಾವು ಬಗೆಹರಿಸಿದ್ದೇವೆ. ಬಗೆಹರಿಸಿ ಈಗ ಅದಕ್ಕೆ ಕಾನೂನಿನ ಇದು ಕೊಡಬೇಕು, ಶಕ್ತಿ ಕೊಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀವಿ. ನೋಡಿ, ಅವ್ರಿಗೇನೋ ಅರ್ಥ ಆಗಿಲ್ಲ ಅದು. ಅವರಿಗೆ internal reservation ಅನ್ನ ಮಾಡೋದು ವಿಚಾರದಲ್ಲಿ ಅವ್ರಿಗೆ ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಅವರು ಕೂಡ ಅವರ ಕಾಲದಲ್ಲಿ ಏನೋ ಮಾಡಕ್ ಹೋಗಿ ಅವರು ಎಲ್ಲ.